ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇನ್ನು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಅಂತಾನೆ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ವೀಡಿಯೋಸ್ಗಾಗಿ ಬೆಲ್ ಐಕಾನ ಕ್ಲಿಕ್ ಮಾಡಿ. ಇವತ್ತಿನ ಸಂಚಿಕೆಯಲ್ಲಿ ಗೌರಿ ಶಂಕರ Serial ಏನಾಗ್ತಿದೆ ಅಂತ ಹೇಳಿ ನೋಡೋಣ ಬನ್ನಿ. ಶಂಕರ, ನೀನೇನು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡ, ನೀನು ಸ್ವರ್ಗ ಅಲ್ಲ ನರ್ಕದಲ್ಲಿ ಕೂಡ ನಿನಗೆ ಬೇಕು ಅಂತ ಹೇಳಿನೇ ನಿಮ್ಮ ಮನೆಯವರು ಎಲ್ಲರೂ ಕೂಡ ಅಲ್ಲಿಗೆ ಕಳಿಸ್ತಾ ಇದ್ದೀನಿ. ಆಲ್ರೆಡಿ ಅವ್ರನ್ನ ಸಾಯಿಸೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಕಡೆ ಹುಡುಗರನ್ನ ಕಳಿಸಿದ್ದೀನಿ ಅಂತ ಹೇಳ್ಬಿಟ್ಟು ರುದ್ರ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಶಂಕರ ತುಂಬಾ ಕೋಪ ಮಾಡಿಕೊಂಡು ಏನು ಮಾತಾಡ್ತಿದ್ದಿಲ್ಲ ಅಂತ ಹೇಳ್ಬಿಟ್ಟು ಹೊಡಿಯೋದಕ್ಕೆ ಹೋಗ್ತಾನೆ. ಸಮಾಧಾನ ಮಾಡ್ಕೊ, ಮೊದಲು ಅವನನ್ನು ಮಂಡಿ ಊರಿಸಿ ಕೂರಿಸಿ ಕೆಳಗಡೆ, ನೋಡಪ್ಪ ನೀನೇನು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡ, ನಿನ್ನ ಜೊತೆಗೇನೆ ಆ ನರ್ಕಕ್ಕೆ ನಿಮ್ಮ ಅವ್ವ ಎಲ್ಲರೂ ಕೂಡ ಕಳಿಸ್ತಾ ಇದ್ದೀನಿ ಅಂತ ಹೇಳಿ ಹೇಳಿದಾಗ ಅವಳು ನಿಮ್ಮವ್ವ ನಿನ್ನ ಹೆಂಡ್ರು ಕಲ ಇರೋದು ಅಂತ ಹೇಳಿ ಶಂಕರ ಹೇಳ್ತಾನೆ. ಅವ್ವ ಎಂಡ್ರ, ಯಾವ ಎಂಡ್ರು ಯಾವ ಅವ್ವ, ಅವರೆಲ್ಲ ನನಗೆ ಬೇಕಾಗಿಲ್ಲ, ನನಗೆ ನನ್ನ ಮರಿ ಹುಲಿ ಅಷ್ಟೇ ನನಗೆ ಇಂಪಾರ್ಟೆಂಟು. ಅದು ಅಲ್ಲದೆ ಅಂತಾನೆ ಅಪ್ಪಯ್ಯ ಇವನಿಗೆ ಒಬ್ಬ ಮಗಳಿದ್ದಾಳಲ್ಲ ಭುವಿ ಅಂತ, ಅವಳಿಗೂ ಕೂಡ ಕಳ್ಸೋದಕ್ಕೆ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ, ಎಲ್ಲರೂ ಒಬ್ಬೊಬ್ಬರಾಗಿ ಸಾಯಿಸ್ಲಾ, ಏನು ಮಾಡಲಿ, ಆ ಹುಡುಗಿ ಎಲ್ಲಿದ್ದಾಳೆ ಹೋಗಿ ಕರ್ಕೊಬರೋಗ್ರಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಗುಂಡ ಎದ್ದು ನಿಂತ್ಕೊಂಡು, ಏನು ನಮ್ಮ ರೌಡಿ ಬೇಬಿ ಅಂದರೆ ಏನು ಅನ್ಕೊಬಿಟ್ಟಿದ್ದೀರಾ ನೀವು, ಅವಳನ್ನ ಟಚ್ ಮಾಡೋದಕ್ಕೂ ಆಗೋದಿಲ್ಲ, ಅವಳು ಬೆಂಕಿ ಇದ್ದಂಗೆ ನೋಡ್ತಾ ಇರಿ, ನಿಮ್ಮೆಲ್ಲರೂ ಕೂಡ ಸುಟ್ಟಾಕ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನು ಇಷ್ಟೊಂದೆಲ್ಲ ಬಿಲ್ಡಪ್ ಕೊಡ್ತಾ ಇದೀಯಾ ನೀನು, ಹೌದಾ ಅವಳು ನೋಡಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ, ಬೇಡ ನಾನು ಹೇಳ್ತಿದ್ದೀನಿ ಕೇಳು ಅಂದು ಅಲ್ಲದೆ ಅಂತಾನೆ ನೀನು ನನ್ನ ಮುಂದೆನೇ ಕಾಲು ಹಾಕೊಂಡು ಬೇರೆ ನಿಂತ್ಕೊಂಡು ಮಾತಾಡ್ತಿದ್ಯಾ, ಅಷ್ಟೊಂದು ಧೈರ್ಯ ಇದೆಯೇನೋ, ಮೊದಲು ನಿನ್ನೆ ಮುಗಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಇಲ್ಲ ಇಲ್ಲ ಅವನೇನು ಮಾಡಬೇಡಿ ಅಂತ ಹೇಳ್ಬಿಟ್ಟು ಸುನಂದ ಕರ್ಕೊಳ್ತಾಳೆ. ಎಲ್ಲರೂ ಕೂಡ ಹುಡುಕ್ದಾಗ ಇಲ್ಲ ಇಲ್ಲೆಲ್ಲೂ ಸಿಗ್ತಿಲ್ಲ ಅಂತ ಹೇಳ್ಬಿಟ್ಟು ಹುಡ್ಕಾಡ್ತಿರ್ತಾರೆ. ಛೇ ಏನು ಮಾಡೋದು, ಶಂಕರ್ ಅವರು ಎಲ್ಲೂ ಸಿಗ್ತಾನೆ ಇಲ್ವಲ್ಲ, ನನಗೆ ಪಿ ಸಿಗೆ ಫೋನ್ ಮಾಡಿಬಿಟ್ಟು ಕೇಳೋಣ, ಯಾವ್ಯಾವ ಲೊಕೇಶನ್ ಕರ್ಕೊಂಡೋಗಿ ಎನ್ಕ್ವೈರಿಗಳನ್ನ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಕೇಳಿದಾಗ, ಮೇಡಮ್ ನನಗೆ ಗೊತ್ತಿರುವಂತಹ ಎಲ್ಲ ಜಾಗನೂ ಕೂಡ ನಾನು ನಿಮಗೆ ಹೇಳಿದ್ದೀನಿ, ಆದರೆ ಅವ್ರ ಜೊತೆಗೆ ಹೋಗಿರುವಂಥವ್ರು ಯಾರೂ ಸರಿಯಿಲ್ಲ ಮೇಡಮ್, ಆದಷ್ಟು ಬೇಗ ನೀವು ಶಂಕರ್ ಅವ್ರನ್ನ ಹುಡುಕಿ ಅವ್ರನ್ನ ಕಾಪಾಡ್ಕೊಳ್ಳಿ ಮೇಡಮ್, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ನಾನು ಕೊಟ್ಟಿದ್ದೀನಿ, ನೀವೇ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ಗೌರಿನೂ ಕೂಡ ತುಂಬಾ ಬೇಜಾರಿಂದ ಫೋನ್ ಕಟ್ ಮಾಡ್ತಾಳೆ. ನೋಡು ಶಂಕರ, ನೀನೇನು ಬೇಜಾರು ಮಾಡ್ಕೋಬೇಡ, ನಿನ್ನ ಜೊತೆಗೆ ಎಲ್ಲರೂ ಕೂಡ ಬರ್ತಾರೆ, ಇನ್ನೂ ಎಷ್ಟು ಅಂತ ಇವನಿಗೆ ಟೈಮ್ ಕೊಡೋದು ಅಪ್ಪಯ್ಯ, ಏ ಅವನ್ನ ಕತ್ತಿ ಇಟ್ಕೊಳ್ರು, ಅವ್ನು ಯಾವುದೇ ಕಾರಣಕ್ಕೂ ಕೂಡ ಮಿಲ್ಗಾಡಬಾರ್ದು, ಆ ರೀತಿ ಅವನನ್ನು ಕತ್ತಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ರುದ್ರ ಹೇಳ್ತಾನೆ. ಆಗ ರೌಡಿನೂ ಕೂಡ ಹೋಗಿ ಶಂಕರನ ಇಟ್ಕೊಳ್ಳೋದಕ್ಕೆ ಹೋಗ್ತಾನೆ. ಆಗ ರುದ್ರನೂ ಕೂಡ ಅವನ ಕತ್ತಿಗೆ ಮಚ್ಚನ ಬೀಸಬೇಕು. ಅಷ್ಟರಲ್ಲಿ ಯಾರೋ ಬುಲೆಟಿಂದ ಬರ್ತಾರೆ. ಆಮೇಲೆ ಲೈಟ್ನ ನೋಡ್ಬಿಟ್ಟು ಯಾರಿದು ಸಡನ್ನಾಗಿ ಎಂಟ್ರಿ ಕೊಡ್ತಿದ್ದಾರಲ್ಲ ಅಂತ ಹೇಳಿ ಶಾಕ್ ಆಗ್ತಾರೆ. ಎಲ್ಲೋ ಇದ್ದಾಳೆ ಅವಳು, ಹೋಗಿ ಹುಡ್ಕೋಗುವ, ಮೊದಲು ಅವಳನ್ನ ಮುಗಿಸ್ಬೇಕು, ಮೊದಲು ಅವಳನ್ನ ನೋಡೋಗ್ರಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಯಾವುದೇ ಕಾರಣಕ್ಕೂ ಯಾರನ್ನೂ ಬಿಡೋ ಹಾಗಿಲ್ಲ, ಎಲ್ಲರೂ ಕೂಡ ಕತ್ತರಿಸಾಕ್ಬಿಡ್ಬೇಕು, ಇವತ್ತು ಎಲ್ಲರೂ ಸಾಯಿಸೇ ಹೋಗಬೇಕು ಅಂತ ಹೇಳಿ ಅನ್ಕೊಳ್ಳೋ ಅಷ್ಟರಲ್ಲೇ ಹಾಯ್ ರೌಡೀಸ್ ಅಂತ ಹೇಳ್ಬಿಟ್ಟು ಭುವಿ ಬರ್ತಾಳೆ. ಭುವಿ ಜೋಶನ್ನ ನೋಡ್ಬಿಟ್ಟು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಷ್ಟರಲ್ಲಾಗ್ಲೇನೆ ಹರಿನೂ ಕೂಡ ಶಂಕರನ ಕಾಪಾಡಬೇಕು ಅಂತ ಹೇಳಿ ಅನ್ಕೊಂಡು ಬಂದಾಗ, ಯಾರೋ ನೀನು, ನೀನು ಏನಕ್ಕೋ ಬಂದಿದ್ಯಾ ಇಲ್ಲಿ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರು ಕೂಡ ಹರಿಗೆ ಗನ್ನ ತೋರ್ಸೋದಕ್ಕೆ ಹೋಗ್ತಾನೆ. ಆಗ ಏನು ಮಾಡ್ತಿದ್ದೀರಾ, ಫಸ್ಟು ಅವ್ನ ಕೈಗೆ ಕಟ್ಟಿರುವಂತಹ ಬೇಡಿನ ಬಿಚ್ಚಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಎದೇಳಿ ಬ್ರದರ್ ನೀವು ಅಂತ ಹೇಳ್ಬಿಟ್ಟು ಹೇಳ್ದಾಗ, ಯಾರ್ರೀ ನೀವು, ಏನಕ್ಕೆ ಬಂದಿದ್ದೀರಾ ಇಲ್ಲಿಗೆ, ಮೊದಲು ಇಲ್ಲಿಂದ ಹೋಗ್ತಾರಿ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಹೇಳ್ತಾರೆ. ಬ್ರದರ್ is another mother ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಬ್ರದರ್, ಇವನ್ಗೆ ಯಾವ ಬ್ರದರ್ ಇದ್ದಾರೆ, ಯಾ ಏನು ಮಾತಾಡ್ತಿದ್ದಾನೆ ಇವನು ಅಂತ ಹೇಳಿ ಶಿವರಪ್ಪ ಕೇಳ್ತಾನೆ. ಆಗ ಎಲ್ಲರೂ ಕೂಡ ಗಾಬರಿ ಆಗ್ಬಿಟ್ಟು, ಯಾರೋ ನೀನು, ಏನಕ್ಕೋ ಬಂದಿದ್ಯಾ, ಯಾಕೆ ನಿನ್ಗೂ ಕೂಡ ಗ್ರಹಚಾರ ಕೆಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ನಾನು ಯಾರು ಅಂತ ಹೇಳ್ಬೇಕಾ ಅಂತ ಹೇಳಿ ಅನ್ಕೊಂಡು ಕ ಅವನ ಹತ್ರ ಇದ್ದಂತಹ ಗನ್ನನ್ನು ಕೂಡ ತಗೊಂಡು ಶೂಟ್ ಮಾಡೋದಕ್ಕೆ ಹೋದಾಗ ರುದ್ರ ಎದುರ್ಕೊಂಡು ಹಿಂದೆಗಡೆ ಓಡೋಗಿ ನಿಂತ್ಕೊಳ್ತಾನೆ. ಅದನ್ನು ನೋಡ್ಬಿಟ್ಟು ಇವಾಗೇನು ನೀವು ಅವ್ನ ಬೇಡಿನ ಬಿಚ್ತೀರಾ ಇಲ್ವಾ, ನಾನು I I P S officer Harishchandra ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದನ್ನು ನೋಡ್ಬಿಟ್ಟು ಶಂಕರನು ಕೂಡ ತುಂಬಾ ಗಾಬರಿ ಆಗ್ಬಿಟ್ಟು ನನ್ನ ಜೊತೆ ಇವರು ಆ ರೀತಿ ಇರಲಿಲ್ವಲ್ಲ, ಮತ್ತೆ ಇವರು I P S ಅಂತ ಹೇಳಿ ತುಂಬಾ ಗಾಬರಿ ಆಗ್ಬಿಡ್ತಾನೆ ಶಂಕರನು ಕೂಡ. ಆಗ ಎಲ್ಲರೂ ಕೂಡ ತುಂಬಾ ಗಾಬರಿ ಆಗಿರ್ತಾರೆ. ಇವಾಗ ಏನ್ರಿ ನೀವು ಬಿಚ್ತೀರಾ ಇಲ್ಲ ನಾನು ನಿಮ್ಮನ್ನ ಶೂಟ್ ಮಾಡಬೇಕಾ ಅಂತ ಹೇಳಿ ಹರಿ ಹೇಳಿದಾಗ ಅಷ್ಟರಲ್ಲಿ ಯಾರೋ ರೌಡಿ ಒಬ್ಬ ಹರಿ ಕೈ ಮೇಲೆ ಹೊಡಿತಾನೆ. ಆಗ ಕಣ್ಣು ಕೂಡ ಕೆಳಗಡೆ ಬಿದ್ದೋಗುತ್ತೆ. ಆಗ ಎಲ್ಲರೂ ಕೂಡ ತುಂಬಾ ಗಾಬರಿ ಆಗ್ತಾರೆ. ಅಷ್ಟರಲ್ಲಿ ಭುವಿನೂ ಕೂಡ ಇರಿ ಏನೋ ಒಂದು ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡು ಲೈವ್ ಹೋಗಿ, ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಎಲ್ರಿಗೂ ಕೂಡ ಒಂದನ್ನು ತೋರಿಸ್ಬೇಕು, ನಾನು ಎಲ್ರಿಗೂ ಲೈವ್ ಬಂದಿದ್ದೀನಿ ನೋಡಿ, ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ನಮ್ಮನ್ನ ಅಟ್ಯಾಕ್ ಮಾಡಿ ನಮ್ಮನ್ನ ಸಾಯಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾನು ಲೈವ್ ಬಂದಿದ್ದೀನಿ, ಇವತ್ತು ನಾನು ಎಲ್ಲನೂ ಕೂಡ ನಿಮಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಭುವಿ ಹೇಳ್ತಿರ್ತಾಳೆ. ನೋಡಿ ಫ್ರೆಂಡ್ಸ್ ಇವರೇನೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏ ಅವಳು ಲೈವ್ ಹೋಗ್ತಿದ್ದಾಳೆ, ಮೊದಲು ಅವಳ ಫೋನನ್ನು ಈಸ್ಕೊಳ್ರು ಅಂತ ಹೇಳಿ ರೌಡಿ ಹೇಳ್ತಾನೆ. ಆಗ ಭುವಿನೂ ಕೂಡ ಓಡೋಗ್ತಾಳೆ. ಬ ಏನು ಹೇಳ್ತಿದ್ದೀರಾ ಬ್ರದರ್ ನೀವು, ಅದು ನೀವು I P S ಆಫೀಸರಾ ಅಂತ ಹೇಳ್ಬಿಟ್ಟು ಕೇಳಿದಾಗ ಅದನ್ನೇ ಈಗ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ರೌಡಿಗಳು ಎಲ್ಲರೂ ಕೂಡ ಸುತ್ತುವರಿತಾರೆ. ಅಷ್ಟರಲ್ಲಾಗಲೇ ಶಿವರಪ್ಪ ಮತ್ತು ರುದ್ರ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಸ್ ಎಲ್ಲರೂ ಕೂಡ ಓಡೋಗ್ತಾರೆ. ಶಂಕರ ಮತ್ತು ಹರಿ ಇಬ್ರು ಕೂಡ ರೌಡಿಗಳ ಜೊತೆ ಫೈಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಭುವಿನೂ ಕೂಡ ಲೈವ್ ಹೋಗ್ಬಿಟ್ಟು ಲೈವ್ ಮಾಡಿರೋದನ್ನ ವಿಡಿಯೋ ನೋಡಿ ರೌಡಿ ಹೆಂಡ್ತಿನೂ ಕೂಡ ಫೋನ್ ಮಾಡಿಬಿಟ್ಟು, ನಾನು ನೀನು ಒಳ್ಳೆಯವನು, ಒಳ್ಳೆ ಥರ ದುಡಿತಿದ್ಯಾ ಅಂತ ಹೇಳಿ ಅನ್ಕೊಂಡಿದ್ದೆ, ಅರೆ ನೀನು ಈ ರೀತಿ ಎಲ್ಲ ನನ್ನ ದುಡ್ಡು ಸಾಕ್ತಿದ್ಯಾ, ಒಳ್ಳೆ ರೀತಿ ಬೆವ್ರನ್ನ ಸುರಿಸಿ ನನಗೆ ದುಡ್ಡು ತಂದು ಹಾಕ್ತಿದ್ಯಾ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ, ಅರೆ ನೀನು ಇಂಥವನು ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ, ನಿನ್ನ ಜೊತೆ ನಾನು ಯಾವುದೇ ಕಾರಣಕ್ಕೂ ಜೀವನ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ನಾನು ಹೋಗ್ತೀನಿ ನನ್ನನ್ನು ಬಿಟ್ಟು ಅಂತ ಹೇಳ್ಬಿಟ್ಟು ಹೇಳೋದನ್ನ ಕೇಳಿ, ಅಯ್ಯೋ ನನ್ನ ಹೆಂಡತಿ ನನ್ನ ಬಿಟ್ಟು ಹೋಗ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ನೋಡಿದ ಫ್ರೆಂಡ್ಸ್, ಅವ್ರ ಹೆಂಡ್ತಿನೂ ಕೂಡ ಫೋನ್ ಮಾಡಿಬಿಟ್ಟು ಬೈತಿದ್ದಾರೆ, ಹೇಗೆ ಬೈತಿದ್ದಾರೆ ಅಂತ ನೋಡಿ ಅಂತ ಹೇಳಿ ಹೇಳಿದಾಗ ಅಷ್ಟರಲ್ಲಾಗಲೇ ಇನ್ನೊಬ್ಬ ರೌಡಿಗೆ ಅವ್ರ ಹೆಂಡತಿ ಫೋನ್ ಮಾಡಿಬಿಟ್ಟು ಬೈತಿರ್ತಾರೆ. ಅದನ್ನು ನೋಡ್ಬಿಟ್ಟು ಎಲ್ಲರೂ ಕೂಡ ನಗ್ತಿರ್ತಾರೆ. ಮತ್ತೆ ಇನ್ನೊಬ್ಬ ವ್ಯಕ್ತಿಗೆ ಅವ್ರ ಮಗಳು ಫೋನ್ ಮಾಡಿಬಿಟ್ಟು, ಏನಪ್ಪ ನೀವು ರೌಡಿ ಥರ ದುಡಿತಿದ್ದೀರಾ, ನನಗೆ ನೀವು ಇಷ್ಟ ಇಲ್ಲ, ನೀವು ಈ ರೀತಿ ರೌಡಿ ಅಂತ ಹೇಳಿ ಗೊತ್ತಿರಲಿಲ್ಲ ಅಂತ ಹೇಳ್ಬಿಟ್ಟು ಬೈತಿರ್ತಾಳೆ. ಅದನ್ನು ನೋಡ್ಬಿಟ್ಟು ರೌಡಿನೂ ಕೂಡ ಸುಮ್ಮನೆ ಆಗ್ತಾನೆ. ನೋಡಿದ್ರ ಇಷ್ಟೊತ್ತು ಅವ್ರ ಹೆಂಡತಿದಿರು ಇಬ್ಬರು ಫೋನ್ ಮಾಡಿ ಬೈತಾ ಇದ್ರು, ಇವಾಗ ಅವ್ರ ಮಗಳು ಬೇಜಾರು ಮಾಡ್ಕೊಳ್ತಿದ್ದಾರೆ, ಇವ್ರು ಆ ತಂದೆ ರೌಡಿ ಅಂತ ಹೇಳಿ ನೋಡಿದ್ರೆ ಏನಂತ ಅವ್ರ ಮಗಳು ಬೇಜಾರು ಮಾಡ್ಕೊಳ್ತಿದ್ದಾಳೆ ಅಂತ ಹೇಳಿ ಭುವಿ ಹೇಳ್ತಿರ್ತಾಳೆ. ಹೆಚ್ಚೆ ಹೊರಟೋದ್ರಲ್ಲ, ಸಾಕ್ಷಿ ಯಾವುದು ಕೂಡ ಸಿಕ್ಕಿಲ್ಲ ನನಗೆ ಅಂತ ಹೇಳಿ ಹರಿ ಬೇಜಾರಾಗ್ತಾ ಇರ್ಬೇಕಾದ್ರೆ, ಬ್ರದರ್ ನೀವು I P S officer, ನನಗೇನು ಹೇಳಿ ಇಲ್ವಲ್ಲ ನೀವು ಅಂತ ಹೇಳಿ ಹೇಳಿದಾಗ ಅದನ್ನು ಹೇಳುವಂತಹ ಸಮಯ ಬಂದಿರಲಿಲ್ಲ, ಅದನ್ನೆಲ್ಲ ಗೌರಿ ಹೇಳ್ತಾಳೆ ಅಂತ ಹೇಳಿ ಹೇಳ್ತಿದ್ದಂಗೆ ಗೌರಿ ಬಂದು ತಪ್ಕೊಳ್ತಾಳೆ. ನಿಮ್ಗೇನು ಆಗಿಲ್ಲ ಅಲ್ವಾ ಶಂಕರ್ ಅವರೇ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ರೌಡಿನೂ ಕೂಡ ನನ್ನ ಹೆಂಡತಿ ಫೋನ್ ಮಾಡ್ತಿದ್ದಾಳೆ, ನನ್ನ ಹೆಂಡತಿ ಫೋನ್ ಮಾಡೋದನ್ನು ಕೂಡ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಮೊದಲು ಇವಳನ್ನ ನಾನು ಮುಗಿಸೇ ಮುಗಿಸ್ತೀನಿ ಅಂತ ಹೇಳ್ಬಿಟ್ಟು ಭುವಿ ಹಿಂದಿಂದನೇ ಹೋಗ್ತಿರ್ತಾಳೆ. ಅಯ್ಯೋ ಏನಪ್ಪ ಮಾಡ್ತಿದ್ದೆ, ಅದು ಚಿಕ್ಕ ಮಗು, ಅದಕ್ಕೇನು ಗೊತ್ತಾಗುತ್ತೆ, ಬೇಡ ನೀನು ಅವಳನ್ನೇನು ಮಾಡಬೇಡ ಅಂತ ಹೇಳ್ಬಿಟ್ಟು ಎಲ್ಲರೂ ಎಲ್ಲರೂ ಕೂಡ ಹೇಳ್ತಿರ್ತಾರೆ. ಆಗ ಪಾರ್ವತಿನೂ ಕೂಡ ತುಂಬಾ ಗಾಬರಿ ಆಗಿರ್ತಾರೆ. ನೋಡಿ ಏನು ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಗೌರಿ ಹೇಗಿದ್ದೀರಾ, ಆರಾಮಾಗಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಕೇಳಿದಾಗ, ಸರಿ ನಾನು ಆರಾಮಾಗಿದ್ದೀನಿ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾನೆ. ನನಗೆ ಗಾಬರಿ ಆಗೋಗಿತ್ತು, ನಿಮಗೆ ರೌಡಿಗಳು ಏನು ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಗ ಹರಿನೂ ಕೂಡ ಗೌರಿ ಅವ್ರಿಗೇನೂ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೋಡು ಹರಿ, ನೀನು ಮೊದಲು ಕಾಪಾಡಿದೆ, ನಂತರ ಈಗಲೂ ಕೂಡ ನನ್ನ ಗಂಡನ ಕಾಪಾಡಿದ್ಯಾ ಅಂತ ಹೇಳ್ಬಿಟ್ಟು ಹೇಳಿದಾಗ ನಿಮ್ಮಿಬ್ರಿಗೂ ಕೂಡ ಮೊದಲೇ ಪರಿಚಯ ಇದೆಯಾ ಅಂತ ಹೇಳ್ಬಿಟ್ಟು ಕೇಳಿದಾಗ ಹೌದು, ಸಮಯ ಬಂದಿರಲಿಲ್ಲ, ಒಳ್ಳೆ ಸಮಯ ಬಂದಾಗ ಹೇಳೋಣ ಅಂತೇಳಿ ಅಂದ್ಕೊಂಡಿದ್ದೆ, ಇವರು ನನ್ನ ಜೊತೆ U P S C exam ಬರೀಬೇಕಾದ್ರೆ ನನ್ನ ಜೊತೆನೇ ಇದ್ದರು ಅಂತ ಹೇಳ್ಬಿಟ್ಟು ಹೇಳಿದಾಗ ನೆಕ್ಸ್ಟು ನಾನು ಮೀಟ್ ಮಾಡಿದ್ದೆ ಊಟಿಲಿ ಇವರನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನಗಂತೂ ತುಂಬಾ ಗಾಬರಿ ಆಗೋಗಿತ್ತು ಹರಿ, ತುಂಬಾ thanks ನನ್ನ ಗಂಡನ ಕಾಪಾಡಿದ್ದಕ್ಕೆ, ಆದರೆ ನಿಮ್ಮನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಇವ್ರನ್ನ ಅಪಾಯಿಂಟ್ ಮಾಡಿದರು, ಹಾಗಾಗಿ ನಾನು ಏನು ಹೇಳೋಕೆ ಆಗಿರಲಿಲ್ಲ ಅಂತ ಹೇಳಿ ಹೇಳಿದಾಗ ಹೌದು, ಫಸ್ಟು ನಿಮ್ಮನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ಊಟಿಲಿ ಅರೆಸ್ಟ್ ಮಾಡಿರಲಿಲ್ವಲ್ಲ, ಸೊ ಹಾಗಾಗಿ ಮತ್ತೆ ನನ್ನನ್ನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ನನ್ನನ್ನು ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ, ಮತ್ತೆ ನಾನು ನಿಮ್ಮನ್ನು ಕಾಪಾಡೋ ಹಾಗೆ ಆಯಿತು, ಇಲ್ಲೇ ಮೀಟ್ ಮಾಡೋ ಹಾಗೆ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ ಮೊದಲು ನಾವು ಮನೆಗೆ ಹೋಗಬೇಕು, ಅವ್ರನ್ನ ಕಾಪಾಡಬೇಕು, ಅಲ್ಲಿ ಏನೇನಾಗಿದೆ ರೌಡಿಗಳು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಇಲ್ಲ ಬ್ರದರ್, ನೀವು ಹೋಗೋ ಹಾಗಿಲ್ಲ, ನೀವು ನಮ್ಮ ಜೊತೆಗೇ ಬರಬೇಕು, ಅಲ್ಲಿ ಅವ್ರಿಗೆ ಏನೂ ಆಗಿರೋದಿಲ್ಲ, ನೀವು ಆರಾಮಾಗಿರಿ, ಈಗ ನೀವು ನನ್ನ ಜೊತೆ ಬನ್ನಿ ಅಂತ ಹೇಳ್ಬಿಟ್ಟು ಹರಿ ಶಂಕರಂಗೆ ಹೇಳ್ತಿರ್ತಾನೆ. ಸರಿ ಆಯಿತು, ನೀವು ಇಷ್ಟೊಂದೆಲ್ಲ ಹೇಳ್ತಿದ್ದೀರಾ ಅಂತ ಅಂದಮೇಲೆ ನಾನು ನಿಮ್ಮ ಜೊತೆ ಬರಲೇಬೇಕಾಗತ್ತೆ, ಯಾಕೆಂತಂದರೆ ನೀವೇನು ಅನ್ನೋದು ನನಗೂ ಕೂಡ ಗೊತ್ತಿದೆ, ನೀವು ತುಂಬಾ ಒಳ್ಳೆಯವರಲ್ವ, ಸೊ ಹಾಗಾಗಿ ನಾನು ನಿಮ್ಮ ಮಾತನ್ನು ಕೇಳ್ತೀನಿ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾನೆ. ಆಗ ಗೌರಿನೂ ಕೂಡ ಸರಿ ಆಯಿತು ಶಂಕರ, ನೀವು ಹುಷಾರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋದಾಗ ಬೇಡ, ಅವಳಿಗೆ ಏನು ಮಾಡಬೇಡ್ರಿ ದಯವಿಟ್ಟು, ಅವ್ಳು ಚಿಕ್ಕ ಮಗು ಅಂತ ಹೇಳ್ಬಿಟ್ಟು ಸುನಂದ ಎಲ್ಲರೂ ಕೂಡ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇನ್ನೊಬ್ಬ ರೌಡಿ ಹೋಗ್ಬಿಟ್ಟು ಆ ರೌಡಿಗೆ ಹೊಡೆದ್ಬಿಟ್ಟು ಏನೋ ಇದು ನಿನಗೆ ಬುದ್ಧಿ ಇಲ್ವೇನೋ, ನಾವು ದುಡಿತಾ ಇರೋದು ಕಷ್ಟಪಟ್ಟು ದುಡಿತಾ ಇರೋದೇ ನಮ್ಮ ಹೆಂಡತಿ ಮಕ್ಕಳು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಇದು ಅವ್ರಿಗೆ ಇಷ್ಟ ಇಲ್ಲ ಅಂತ ಅಂದಮೇಲೆ ನಾವು ಮಾಡುವಂಥ ಕೆಲಸನೇ ಇಷ್ಟ ಇಲ್ಲ ಅಂದಮೇಲೆ ನಾವೇಕೆ ಇದನ್ನೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತುಂಬಾ thanks uncle, ನೀವು ಇಷ್ಟೊಂದು ಬದಲಾದ್ರಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಚಿಕ್ಕ ಹುಡುಗಿ ನಿನ್ನ ಬಾಯಲ್ಲಿ ಎಷ್ಟು ದೊಡ್ಡ ಮಾತು ಬರುತ್ತಮ್ಮ, ಚೆನ್ನಾಗಿರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ ರೌಡಿಗಳು. ಶಂಕರನು ಕೂಡ ಹೆಂಡದ ಹೆಂಡದ ವಿಷಯದಲ್ಲಿ ಅರೆಸ್ಟ್ ಮಾಡಿರ್ತಾರೆ. ಆಗ ಕೋರ್ಟ್ಗೆ ಕರ್ಕೊಬಂದು ಸಬ್ಮಿಟ್ ಮಾಡಿದಾಗ ಈತನಿಂದಾಗಿ ತುಂಬ ಮನೆಗಳು ಬೀದಿಗೆ ಬಿದ್ದಿದೆ, ಎಷ್ಟೋ ಸಂಸಾರ ಹಾಳಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಸರಿ ಹಾಗಿದ್ರೆ shankarana virudda vada ಮಾಡುವಂತಹ ಲಾಯರ್ಗಳು ಯಾರು ಇಲ್ವಾ ಅಂತ ಹೇಳ್ಬಿಟ್ಟು ಜಡ್ಜ್ಗೆ ಹೇಳ್ತಾರೆ. ಆಗ ಯಾರೂ ಬಂದಿರೋದಿಲ್ಲ. ಅದನ್ನು ನೋಡಿ ಗಂಗಾ ಖುಷಿ ಪಡ್ತಾ ಇರ್ಬೇಕಾದ್ರೆ ಗೌರಿನೂ ಕೂಡ ನಾನು ಇದ್ದೀನಿ ಸರ್, ನಾನು ವಾದ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೈ ಎತ್ತುತ್ತಾಳೆ ಗೌರಿ. ಅದನ್ನು ನೋಡ್ಬಿಟ್ಟು ಗಂಗಾ ತುಂಬಾ ಶಾಕ್ ಆಗ್ತಾಳೆ.